ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ರಿಗೂ ಕೂಡ SP classes Sankalpa Patha ಆ್ಯಪ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಎಜುಕೇಟರ್ shivarajkumar palled. ಕಳೆದ 9 ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಸಂಕಲ್ಪ ಸಮಾಚಾರಕ್ಕೆ ಸ್ವಾಗತ. ಸಂಕಲ್ಪ ಸಮಾಚಾರ ನಿಮಗೆಲ್ಲ ಗೊತ್ತಿರಬಹುದು. ನಾವು ನಿನ್ನೆಯಿಂದ ಈ ಪ್ರತಿದಿನದ ಕರೆಂಟ್ ಅಫೇರ್ಸನ್ನು KEA ಪರೀಕ್ಷೆಗಳಿಗೆ ಅಥವಾ ಯಾವುದೇ ಹೊಸ ಪರೀಕ್ಷೆಗಳಿಗೆ ಕರೆಂಟ್ ಅಫೇರ್ಸು ಮೊದಲಿನ ಥರ ಒನ್ಲೈನರ್ ಬರಲ್ಲ, ಸ್ವಲ್ಪ ಡೆಪ್ತ್ ಆಗಿ ಬರುತ್ತೆ, ಬ್ಯಾಕ್ ಟ್ರ್ಯಾಕಿಂಗ್ ಮಾಡುವಂಥ ಅವಶ್ಯಕತೆ ಇದೆ. ಸೊ ಆ ರೀತಿಯಾಗಿ ನಾವು ನಮ್ಮ ಸಂಕಲ್ಪ ಪಥ ಆ್ಯಪ್ನಲ್ಲಿ ಪ್ರತಿದಿನದ ಫ್ರೀ ಪ್ರಚಲಿತ ಘಟನೆಗಳು ಮತ್ತು free daily current affairs MCQ ಅನ್ನು ಶುರು ಮಾಡಿದ್ವಿ. ಸೊ ನಿನ್ನೆ ನವೆಂಬರ್ 3ರ ಕರೆಂಟ್ ಅಫೇರ್ಸು ಮತ್ತು ಅದರ MCQಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಎಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಮೊದಲನೆಯ ಪ್ರಶ್ನೆಯನ್ನು ಗಮನಿಸಿ. ಬ್ಲ್ಯಾಕ್ ಸ್ಪಾಟ್ ಡೇಟಾಗೆ ಸಂಬಂಧಿಸಿದ ಕೆಳಗಿನ ಎಷ್ಟು ಹೇಳಿಕೆಗಳು ಸರಿಯಾಗಿವೆ? ಬ್ಲ್ಯಾಕ್ ಸ್ಪಾಟ್ ಡೇಟಾಗೆ ಸಂಬಂಧಿಸಿದಂತೆ ಕೆಳಗಿನ ಎಷ್ಟು ಹೇಳಿಕೆಗಳು ಸರಿಯಾಗಿವೆ? ಆಪ್ಷನ್ ಎ, ಇದು ಹೆಚ್ಚಿನ ಅಪಾಯದ ಹೆದ್ದಾರಿ ವಲಯಗಳನ್ನು ಗುರುತಿಸುತ್ತದೆ. ಸ್ಟೇಟ್ಮೆಂಟ್ 2, ಇದು ರಾಜ್ಯ ಪೊಲೀಸರಿಂದ ನೈಜ ಸಮಯದ ಅಪಘಾತದ ಡೇಟಾವನ್ನು ಸಂಗ್ರಹಿಸುತ್ತದೆ. ಒಂದು ಮಾತ್ರ ಸರಿ, ಎರಡು ಮಾತ್ರ ಸರಿ, 1 ಮತ್ತು 2 ಸರಿ, 1 ಮತ್ತು 2 ತಪ್ಪಾಗಿದೆ. ನೋಡೋಣ ಎಷ್ಟು ಜನ ಸರಿಯಾದ ಉತ್ತರವನ್ನು ಹೇಳ್ತೀರಿ. ಬ್ಲ್ಯಾಕ್ ಸ್ಪಾಟ್ ಡೇಟಾ ಏನಿದು? ಬ್ಲ್ಯಾಕ್ ಸ್ಪಾಟ್ ಡೇಟಾ ಇತ್ತೀಚೆಗೆ ರಸ್ತೆ ಸಾರಿಗೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಸಚಿವಾಲಯ, ರಸ್ತೆ ಸಾರಿಗೆ ರೋಡ್ ಟ್ರಾನ್ಸ್ಪೋರ್ಟ್ ಅಂಡ್ ಹೆದ್ದಾರಿ ಸಚಿವಾಲಯ, ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಸಚಿವಾಲಯ, Ministry of Road Transport and Highways, ಇದು ಇತ್ತೀಚೆಗೆ 2023-24ರ ಬ್ಲ್ಯಾಕ್ ಸ್ಪಾಟ್ ಡೇಟಾವನ್ನು ಪ್ರಕಟಿಸಿತ್ತು. ಏನಿದು ಬ್ಲ್ಯಾಕ್ ಸ್ಪಾಟ್ ಅಂತಂದರೆ, ಯಾವ ಹೆದ್ದಾರಿಯಲ್ಲಿ ಈಗ ಹೈವೇಗಳಿರ್ತವೆ, 3 ವರ್ಷಗಳ ಕಾಲ, ಸತತವಾಗಿ 3 ವರ್ಷಗಳ ಕಾಲ 5 ಆಕ್ಸಿಡೆಂಟ್ಗಳು ಅಥವಾ 10 ಸಾವುಗಳು ಸಂಭವಿಸಿದ್ರೆ, ಸತತವಾಗಿ 3 ವರ್ಷಗಳ ಕಾಲ ಅದೇ ಸ್ಟ್ರೆಚ್ನಲ್ಲಿ, ಅಂದರೆ ಒಂದು 500 ಮೀಟರ್ ಸ್ಟ್ರೆಚ್ ಇರುತ್ತೆ, ಈ ಸ್ಟ್ರೆಚ್ನಲ್ಲಿ ಏನಾದರೂ 3 ವರ್ಷಗಳಲ್ಲಿ 5 ಆಕ್ಸಿಡೆಂಟ್ ಅಥವಾ 10 ಸಾವುಗಳು ಉಂಟಾದರೆ ಅದನ್ನು ಬ್ಲ್ಯಾಕ್ ಸ್ಪಾಟ್ ಅಂತೇಳಿ ಗುರುತಿಸಲಾಗುತ್ತೆ. ಆಮೇಲೆ ಈ ಒಂದು ಡೇಟಾವನ್ನು ಪ್ರತಿಯೊಂದು ರಾಜ್ಯದಲ್ಲಿ ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಗಳಿವೆ ಈ ಒಂದು ಡೇಟಾವನ್ನು ಲೈವ್ ಆಗಿ ಅಪ್ಡೇಟ್ ಮಾಡಲಾಗ್ತದೆ. ಸೊ ಇದರಲ್ಲಿ ಮೊದಲನೇ ಸ್ಟೇಟ್ಮೆಂಟ್ ಏನಂತ ಇದೆ, ಇದು ಹೆಚ್ಚಿನ ಅಪಾಯದ ಹೆದ್ದಾರಿ ವಲಯಗಳನ್ನು ಗುರುತಿಸುತ್ತದೆ, ಇದು ಸರಿ.
ಇದು ರಾಜ್ಯ ಪೊಲೀಸರಿಂದ ನೈಜ ಸಮಯದ ಅಪಘಾತದ ಡೇಟಾವನ್ನು ಸಂಗ್ರಹಿಸ್ತದೆ. ಇದು ಕೂಡ ಸರಿಯಾಗಿದೆ. ಸೊ ಬ್ಲ್ಯಾಕ್ ಸ್ಪಾಟ್ ಅಂತಂದ್ರೆ ಏನು? 500 ಮೀಟರ್ನ ಹೆದ್ದಾರಿ, ಅರ್ಧ ಕಿಲೋಮೀಟರ್ ಅಲ್ಲಿ 3 ವರ್ಷಗಳಲ್ಲಿ ಸತತವಾಗಿ 3 ವರ್ಷ 5 ಆಕ್ಸಿಡೆಂಟು ಅಥವಾ 10 ಸಾವು ಸಂಭವಿಸಿದರೆ ಅದನ್ನು ನಾವು ಬ್ಲ್ಯಾಕ್ ಸ್ಪಾಟ್ ಅಂತ ಕರಿತೀವಿ. ಸೊ ಸರಿಯಾದ ಉತ್ತರ ಇಲ್ಲಿ ಯಾವುದಾಗಿತ್ತು? ಸಿ ಇಲ್ಲಿ ಸರಿಯಾದ ಉತ್ತರ ಆಗಿತ್ತು. ನಾವೇನು ಡೈಲಿ ಕರೆಂಟ್ ಅಫೇರ್ಸ್ PDF ನಮ್ಮ ಆ್ಯಪ್ನಲ್ಲಿ ಒದಗಿಸ್ತಿದ್ದೀವಿ. ಅದರಲ್ಲಿ ಮೊದಲನೇ ಕರೆಂಟ್ ಅಫೇರ್ಸ್ ಇದೆ. ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ 2023-24ರ ನವೀಕರಿಸಿದ ಕಪ್ಪು ಚುಕ್ಕೆ ಡೇಟಾವನ್ನ ಬಿಡುಗಡೆ ಮಾಡಿದೆ. ಬ್ಲ್ಯಾಕ್ ಸ್ಪಾಟು. ಕಪ್ಪು ಚುಕ್ಕೆ ಅಂತಂದ್ರೆ ಏನು? ರಾಷ್ಟ್ರೀಯ ಹೆದ್ದಾರಿಯಲ್ಲಿ 500 ಮೀಟರ್ ಉದ್ದದ ಪ್ರದೇಶ ಇದು. ಅಲ್ಲಿ 3 ವರ್ಷಗಳಿಗಿಂತ ಹೆಚ್ಚು ಕಾಲ ಸಾವು, ಗಂಭೀರ ಗಾಯ ಅಥವಾ 5ಕ್ಕಿಂತ ಹೆಚ್ಚು ಅಪಘಾತಗಳು, 10ಕ್ಕಿಂತ ಹೆಚ್ಚಿನ ಸಾವುಗಳು ಸಂಭವಿಸಿದರೆ ಅದನ್ನ ಬ್ಲ್ಯಾಕ್ ಸ್ಪಾಟ್ ಅಂತ ಕರಿತೀವಿ. ಸೊ ಸರಿಯಾದ ಉತ್ತರ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ನವೆಂಬರ್ 1ರಂದು ಕೆಳಗಿನ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳು ಸ್ಥಾಪನಾ ದಿನಾಚರಣೆಯನ್ನು ಆಚರಿಸುತ್ತವೆ? ಆಂಧ್ರ ಪ್ರದೇಶ, ಕರ್ನಾಟಕ, ಕೇರಳ, ಛತ್ತೀಸ್ಗಢ. ಯಾವ ರಾಜ್ಯಗಳು ತಮ್ಮ ಸ್ಥಾಪನಾ ದಿನವನ್ನ ಆಚರಿಸ್ತವೆ? 1 ಮತ್ತು 2 ಸರಿ, 2 ಮತ್ತು 3 ಸರಿ, 1, 2 ಮತ್ತು 3 ಮಾತ್ರ, ಮೇಲಿನ ಎಲ್ಲವೂ. ಯಾವ ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳು ತಮ್ಮ ಸ್ಥಾಪನಾ ದಿನವನ್ನ ನವೆಂಬರ್ 1ಕ್ಕೆ ಆಚರಿಸ್ತವೆ? ಎಸ್, ನೋಡೋಣ ಎಷ್ಟು ಜನ ಸರಿಯಾದ ಉತ್ತರವನ್ನ ಹೇಳ್ತೀರಿ. ಆಂಧ್ರ ಪ್ರದೇಶ, ಕರ್ನಾಟಕ, ಕೇರಳ, ಛತ್ತೀಸ್ಗಢ ಅಂತೇಳಿ 4 ಆಪ್ಷನ್ ಇದೆ. ಎಸ್, ನವೆಂಬರ್ 1ಕ್ಕೆ ಕರ್ನಾಟಕ ತನ್ನ ಸ್ಥಾಪನಾ ದಿನವನ್ನು ಆಚರಿಸ್ತದೆ ಅಂತೇಳಿ ನಿಮಗೆಲ್ಲರಿಗೂ ಗೊತ್ತಿದೆ. ಕರ್ನಾಟಕ ರಾಜ್ಯೋತ್ಸವ ಕೂಡ ನಾವು ಅವತ್ತು ಆಚರಿಸ್ತೀವಿ. ಆಂಧ್ರ ಪ್ರದೇಶ ರಚನೆಯಾಗಿದ್ದು ಆಕ್ಚುಲಿ 1 ಅಕ್ಟೋಬರ್ 1956ಗೆ, ಆದರೆ ಸಾರಿ 1953ಗೆ. ಆದರೆ ಇದನ್ನ ನವೆಂಬರ್ 1 1956ರ ರಾಜ್ಯಗಳ ಪುನರ್ರಚನಾ ಕಾಯ್ದೆಯಲ್ಲಿ ಆಂಧ್ರ ಪ್ರದೇಶ ಅಂತೇಳಿ ಮರುರಚನೆ ಮಾಡಲಾಯಿತು. ಕೇರಳವನ್ನ ಕೂಡ ನವೆಂಬರ್ 1 1956 ರಾಜ್ಯಗಳ ಪುನರ್ರಚನಾ ಕಾಯ್ದೆ. ಇನ್ನು ಛತ್ತೀಸ್ಗಢ ಕೂಡ ನವೆಂಬರ್ 1ಕ್ಕೆ ರಚನೆಯಾಗಿದ್ದು, ಬಟ್ ಇದು 1956ರಲ್ಲಿ ಆಗಿಲ್ಲ, 2000ದಲ್ಲಾಗಿದೆ. ಹೌದಾ? ಈ 4 ರಾಜ್ಯಗಳ ಸ್ಥಾಪನಾ ದಿನ ನವೆಂಬರ್ 1. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಮೇಲಿನ ಎಲ್ಲವೂ. ಇನ್ನು ನಮ್ಮ ಆ್ಯಪ್ನ ಸಂಕಲ್ಪ ಸಮಾಚಾರದಲ್ಲೂ ಕೂಡ ನಾವು ಇದರ ಬಗ್ಗೆ ನೀಟಾಗಿ ಉಲ್ಲೇಖ ಮಾಡಿದ್ವಿ ನೋಡ್ರಿ. KEA ನಲ್ಲಿ ಕರೆಂಟ್ ಅಫೇರ್ಸು ಒನ್ ಲೈನರ್ ಕೇಳೋದಿಲ್ಲ, ಸ್ವಲ್ಪ ಡೆಪ್ತ್ ಆಗಿ ಕೇಳ್ತಾರೆ. ಸೊ ನೀವು ಬರೀ ಆ ಕರೆಂಟ್ ಅಫೇರ್ಸ್ಗಳನ್ನ ಮಾತ್ರ ಓದ್ಕೊಳ್ಳೋದಲ್ಲ, ಇಲ್ಲಿ ನವೆಂಬರ್ 1ರಂದು ಆಂಧ್ರ ಪ್ರದೇಶ, ಛತ್ತೀಸ್ಗಢ, ಹರಿಯಾಣ, ಕರ್ನಾಟಕ, ಕೇರಳ, ಮಧ್ಯಪ್ರದೇಶ, ಪಂಜಾಬ್, ತಮಿಳುನಾಡು ಸೇರಿದಂತೆ 8 ಭಾರತೀಯ ರಾಜ್ಯಗಳು ಮತ್ತು 5 ಕೇಂದ್ರಾಡಳಿತ ಪ್ರದೇಶಗಳು ಅಂಡಮಾನ್ ಮತ್ತು ನಿಕೋಬಾರು, ಚಂಡೀಗಢ, ದೆಹಲಿ, ಲಕ್ಷದ್ವೀಪ, ಪುದುಚೇರಿ ಇವೆಲ್ಲ ಕೂಡ ಸ್ಥಾಪನಾ ದಿನವನ್ನು ಆಚರಿಸ್ತವೆ. ಇಲ್ಲಿ ನೋಡ್ರಿ, ಕೆಳಗಡೆ ನಾವು ಕೊಟ್ಟಿದ್ದೀವಿ. ಆಂಧ್ರ ಪ್ರದೇಶ ರಚನೆಯಾಗಿದ್ದು 1 ಅಕ್ಟೋಬರ್ 1953, ಪುನರ್ರಚನೆಯಾಗಿದ್ದು 1 ನವೆಂಬರ್ 1956. ಹೌದಾ? ಪುನರ್ವಿಂಗಡಣಾ ಕಾಯ್ದೆ ಅಡಿಯಲ್ಲಿ. ಕರ್ನಾಟಕ ರಚನೆಯಾಗಿದ್ದು 1 ನವೆಂಬರ್ 1956, ಅವಾಗ ಮೈಸೂರು ರಾಜ್ಯವಾಗಿತ್ತು. ಕರ್ನಾಟಕ ಮರುನಾಮಕರಣ ಆಗಿದ್ದು 1973. ಕೇರಳ ಕೂಡ ಇದೇ ಡೇಟು, ಮಧ್ಯಪ್ರದೇಶ್ ಕೂಡ ಇದೇ ಡೇಟು, ತಮಿಳುನಾಡು ಕೂಡ ಇದೇ ಡೇಟು. ಬಟ್ ಇದು ತಮಿಳುನಾಡು, ಮೊದಲು ಇದರ ಹೆಸರು ಮದ್ರಾಸ್ ಅಂತಿತ್ತು, ತಮಿಳುನಾಡು ಎಂದು ಮರುನಾಮಕರಣ ಆಗಿದ್ದು 1969ರಲ್ಲಿ. ಪಂಜಾಬ್, ಹರಿಯಾಣ, ಚಂಡೀಗಢ ಇವು ಮೂರು ಕೂಡ 1966ರಲ್ಲಿ ಪಂಜಾಬ್ ಪುನರ್ವಿಂಗಡಣೆ ಕಾಯ್ದೆ ಅಡಿಯಲ್ಲಿ ಇವುಗಳ ಪುನರ್ವಿಂಗಡಣೆ ಆಯಿತು. ಇನ್ನು ನವೆಂಬರ್ 1 2000ಕ್ಕೆ ಛತ್ತೀಸ್ಗಢ ಆಯಿತು. ಈ ಅಂಡಮಾನ್ ನಿಕೋಬಾರು, ದೆಹಲಿ, ಲಕ್ಷದ್ವೀಪ ಇದು ಕೂಡ 1956. ಇನ್ನು ಪುದುಚೇರಿ ಆಕ್ಚುಲಿ ಭಾರತದ ಭಾಗವಾಗಿದ್ದು 54ರಲ್ಲಿ, ಕೇಂದ್ರಾಡಳಿತ ಪ್ರದೇಶವಾಗಿದ್ದು 1963ರ ಮೇಲೆ. ಇದನ್ನು ಇಷ್ಟು ಓದ್ಕೊಳ್ಳೋದಲ್ಲ, ಮತ್ತೆ ಇದಕ್ಕೆ ನಾವು ಯಾವುದೇ ರಾಜ್ಯವನ್ನ ಭಾರತಕ್ಕೆ ಅದರ ಗಡಿ ಬದಲಾವಣೆ ಮಾಡಬೇಕಾದ್ರೆ, ಅದರ ಹೆಸರನ್ನ ಬದಲಾವಣೆ ಮಾಡಬೇಕಾದ್ರೆ ಸಂವಿಧಾನದ ಯಾವ ವಿಧಿ ಇದನ್ನು ಉಲ್ಲೇಖಿಸ್ತದೆ, ಇದು ಕೂಡ ನಿಮಗೆ ಗೊತ್ತಿರಬೇಕು. ವಿಧಿ 3ರಲ್ಲಿ ಒಂದು ರಾಜ್ಯವನ್ನು ಎರಡು ಭಾಗವಾಗಿ ವಿಭಜಿಸಬಹುದು, ಎರಡು ರಾಜ್ಯಗಳನ್ನು ಕೂಡಿಸಿ ಒಂದು ರಾಜ್ಯ ಮಾಡಬಹುದು, ಗಡಿ ಬದಲಾವಣೆ ಮಾಡಬಹುದು, ಹೆಸರು ಬದಲಾವಣೆ ಮಾಡಬಹುದು. ಇದಕ್ಕೆ ರಾಷ್ಟ್ರಪತಿ ಪೂರ್ವಾನುಮತಿ ಇರಬೇಕು, ರಾಜ್ಯ ಶಾಸಕಾಂಗಕ್ಕೆ ಇದನ್ನ ರೆಫರ್ ಮಾಡ್ಲಿಕ್ಕೆ ಕಳಿಸ್ತಾರೆ. ಆದರೆ ಅದನ್ನ ಸಂಸತ್ತು ಒಪ್ಕೊಳ್ಬೇಕು ಅಂತೇಳಿ ಕಡ್ಡಾಯವಲ್ಲ, ಸಂಸತ್ತು ಬಹುಮತದಿಂದ ಈ ಒಂದು ಕಾಯ್ದೆಯನ್ನ ಪಾಸ್ ಮಾಡಬಹುದು. ಸೊ ಇಲ್ಲಿ ಎರಡನೇ ಪ್ರಶ್ನೆಗೆ ಉತ್ತರ ಮೇಲಿನ ಎಲ್ಲವು. GSAT 7R ಕುರಿತು ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಭಾರತದ ಅತ್ಯಂತ ಭಾರವಾದ ಸ್ಥಳೀಯವಾದ ನಿರ್ಮಿಸಲಾದ ಸುಧಾರಿತ ಸಂವಹನ ಉಪಗ್ರಹವಾದ GSAT 7R ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿತು. GSAT 7R 2013ರಲ್ಲಿ ಉಡಾವಣೆಯಾದ GSAT 7 Rukmini ಉಪಗ್ರಹದ ಸ್ಥಾನದಲ್ಲಿ ಕಾರ್ಯನಿರ್ವಹಿಸಲಿದೆ. Mark 3 launch vehicle ಮೂಲಕ ಉಡಾವಣೆ ಮಾಡಲಾಯಿತು. ನೋಡೋಣ ಎಷ್ಟು ಜನ ಸರಿಯಾದ ಉತ್ತರವನ್ನು ಹೇಳ್ತೀರಿ ಅಂತ. Yes, very good, excellent. ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿದೆ?
ಇಸ್ರೋದ ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಇದನ್ನು ಉಡಾಯಿಸಲಾಯ್ತಾ? ಹೌದು. ಇದು ರುಕ್ಮಿಣಿ ಉಪಗ್ರಹದ ಸ್ಥಾನವನ್ನು ತುಂಬುತ್ತದ? ಇದು ಕೂಡ ಹೌದು. ಮಾರ್ಕ್ 3 ಚಂದ್ರಯಾನ 1 2 ಲಾಂಚ್ ಮಾಡಿದ್ದ ಮಾರ್ಕ್ 3ನೇ ಇದನ್ನ ಉಡಾವಣೆ ಮಾಡ್ತಾ ಇದೆಯಾ? ಇದು ಕೂಡ ಸರಿ. ಮೇಲಿನ ಎಲ್ಲವು. ಒನ್ಸ್ ಅಗೇನ್ ನಮ್ಮ ಸಂಕಲ್ಪ ಸಮಾಚಾರಕ್ಕೆ ಹೋಗೋಣ. ಮೂರನೇ ಕರೆಂಟ್ ಅಫೇರ್ಸ್ ಇದೆ. ಇಸ್ರೋದವರು ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ GSAT-7R ಅಥವಾ ಇದರ ಇನ್ನೊಂದು ಹೆಸರೇನು CMS-03 ಇದನ್ನ ಉಡಾಯಿಸಿದ್ದಾರೆ. ಇದು ಅತ್ಯಂತ ಭಾರವಾದ ನೌಕಾ ಸಂವಹನ ಉಪಗ್ರಹ ಅಂತೇಳಿ ಕೂಡ ಕರಿತೀವಿ. 2013ರಲ್ಲಿ ಉಡಾವಣೆಯಾದ ರುಕ್ಮಿಣಿ ಉಪಗ್ರಹದ ಇದರಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇದನ್ನ LMV-3 launch vehicle Mark 3ನಿಂದ ಉಡಾವಣೆ ಮಾಡಲಾಗಿದೆ. ಇದನ್ನ ಜಿಯೋಸಿಂಕ್ರನಸ್ ಟ್ರಾನ್ಸ್ಫರ್ ಆರ್ಬಿಟ್ಗೆ ಉಡಾವಣೆ ಮಾಡಲಾಗಿದೆ. ಇದರಲ್ಲಿ ಘನ, ದ್ರವ ಮತ್ತು ಕ್ರಯೋಜನಿಕ್ ಇಂಧನ ಆಧಾರಿತ ಇಂಜಿನ್ಗಳಿವೆ ಮತ್ತು 8000 kgವರೆಗೆ ಲೋವರ್ ಆರ್ಬಿಟ್ಗೆ ಮತ್ತು 4000 kgವರೆಗೆ ಜಿಯೋಸಿಂಕ್ರನಸ್ ಆರ್ಬಿಟ್ಗೆ ಇದು ಲಾಂಚ್ ಮಾಡಬಹುದು. ಒಂದು ಬಹಳ ಅದ್ಭುತವಾದಂಥ ಲಾಂಚ್ ವೆಹಿಕಲ್ಲು. ಸೊ ಇಲ್ಲಿ ಸರಿಯಾದ ಉತ್ತರ ಮೇಲಿನ ಎಲ್ಲವು. ಮುಂದಿನ ಪ್ರಶ್ನೆ, a family of cheetahs in a rocky landscape ವರ್ಣಚಿತ್ರವನ್ನ ಯಾರು ರಚಿಸಿದ್ದಾರೆ? Manjusha Baswan, Jamshed Baswan, Abdul Samad, Mir Syed Ali. A family of cheetahs in a rocky landscape ವರ್ಣಚಿತ್ರವನ್ನ ಯಾರು ರಚಿಸಿದ್ದಾರೆ? ವಿದ್ಯಾರ್ಥಿಗಳೇ, ಸಂಕಲ್ಪ ಪಥದಿಂದ ನಾವು ಹಲವಾರು ಹೊಸ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಗಾಗಿ ಉಚಿತ ಕಾರ್ಯಕ್ರಮಗಳಾಗಿರ್ಬೋದು, ಕೋರ್ಸ್ಗಳಾಗಿರ್ಬೋದು ಹೊರಡಿಸ್ತಾ ಇದ್ದೀವಿ. ಕ್ಲಾಸ್ಗಳನ್ನು ನಿಮ್ಗೆ ಪ್ರಾಕ್ಟೀಸ್ ಆಗಲಿ ಅಂತ MCQ ಸೆಷನ್ಗಳನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಕೂಡ ಸಾಧ್ಯ ಆದರೆ ಸಂಕಲ್ಪ ಪಥ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳ್ರಿ. ಯಾಕಂತಂದರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರತಕ್ಕಂಥ ಈ ಎಲ್ಲ ಡೈಲಿ ಕರೆಂಟ್ ಅಫೇರ್ಸು ಇನ್ನು ಮೇಲೆ ನಿಮಗೆ ಸಂಕಲ್ಪ ಪಥ ಆ್ಯಪ್ನಲ್ಲಿ ಸಿಗುತ್ತೆ ಅಥವಾ ಸಂಕಲ್ಪ ಪಥ ವೆಬ್ಸೈಟ್ನಲ್ಲಿ ಸಿಗುತ್ತೆ. ಬರೀ ಈ ಕರೆಂಟ್ ಅಫೇರ್ಸ್ ಅಷ್ಟೇ ಅಲ್ಲ, ಈ ಸಂಪೂರ್ಣ ಡೈಲಿ ನೋಟ್ಸ್ ಮಾತ್ರ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೀವು ಇನ್ನು ಮೇಲೆ ಲೈವ್ ಆಗಿ ಅಟೆಂಡ್ ಮಾಡಬಹುದು. ಎಲ್ಲಿ? ನಮ್ಮ ಸಂಕಲ್ಪ ಪಥ ಆ್ಯಪು ಮತ್ತು ವೆಬ್ಸೈಟ್ನಲ್ಲಿ. ಸಾಧ್ಯ ಆದರೆ ನಿಮ್ಮ ಹತ್ರ ಸಂಕಲ್ಪ ಪಥ ಆ್ಯಪ್ ಇದ್ದರೆ ಅಲ್ಲಿ ಓಪನ್ ಮಾಡಿದ್ರೆ, ನೀವು ಸಂಕಲ್ಪ ಪಥ ಆ್ಯಪನ್ನು ಓಪನ್ ಮಾಡಿದ್ರೆ ನಿಮಗಿಲ್ಲಿ ಸಂಕಲ್ಪ ಸಮಾಚಾರ ಅಂಥೇಳಿ ಒಂದು ಕೋರ್ಸ್ ಸಿಗುತ್ತೆ. ಈ ಕೋರ್ಸ್ನಲ್ಲಿ ಹೋಗಿ ಎನ್ರೋಲ್ ಅಂತ ಕೊಡಿ. ನೀವು ಎನ್ರೋಲ್ ಅಂತ ಈ ಸಂಕಲ್ಪ ಸಮಾಚಾರ ಅನ್ನೋ ಕೋರ್ಸಲ್ಲಿ ಎನ್ರೋಲ್ ಅಂತ ಕೊಡಿ. ಎನ್ರೋಲ್ ಅಂತ ಕೊಟ್ಟ ಮೇಲೆ ಇಲ್ಲಿ ನೀವು ಕೆಳಗಡೆ ಹೋದರೆ ಇಲ್ಲಿ ನಿಮಗೆ ನವೆಂಬರ್ ಕರೆಂಟ್ ಅಫೇರ್ಸ್ ಅಂತ ಕಾಣುತ್ತೆ. ನವೆಂಬರ್ ಕರೆಂಟ್ ಅಫೇರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಡೈಲಿ ಕರೆಂಟ್ ಅಫೇರ್ಸ್ ಅಂತ ಒಂದು ಆಪ್ಷನ್ ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡೈಲಿ ಕರೆಂಟ್ ಅಫೇರ್ಸ್ನ ಡಾಕ್ಯುಮೆಂಟ್ ಕೂಡ ಸಿಗುತ್ತೆ. ಇಲ್ಲಿ ನೋಡ್ರಿ, ಡೈಲಿ ಕರೆಂಟ್ ಅಫೇರ್ಸ್ನ ಡಾಕ್ಯುಮೆಂಟ್ ಇಲ್ಲಿದೆ. ಸೊ ಇದರಲ್ಲಿ ನೀವು ಪ್ರತಿದಿನ ಇನ್ನು ಮೇಲೆ ಈ ಒಂದು ನಮ್ಮ ಆ್ಯಪ್ನಲ್ಲಿ, ವೆಬ್ಸೈಟ್ನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಡೈಲಿ ಕರೆಂಟ್ ಅಫೇರ್ಸು ನಿಮಗೆ ಲಾಂಚ್ ಆಗುತ್ತೆ.
ಫ್ರೀ ಆಗಿದ್ದು, not a paid course. It is completely free for all the students of Karnataka. KEA, KPSC ಅವರು ಹೈ ಲೆವೆಲ್ MCQ ಕೇಳಿದ್ರೆ ಕರೆಂಟ್ ಅಫೇರ್ಸ್ ಮೇಲೆ, ನಾವು ಕೂಡ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೆ ಹೈ ಲೆವೆಲ್ ಕರೆಂಟ್ ಅಫೇರ್ಸ್ ಮೇಲೆ ಟ್ರೈನ್ ಮಾಡ್ತೀವಿ. ಸೊ ಹೀಗಾಗಿ ಇವೆಲ್ಲ ವಿಷಯಗಳು ನಿಮಗೆ ಇನ್ನು ಮೇಲಿಂದ ಪ್ರತಿದಿನ ನಮ್ಮ ವೆಬ್ಸೈಟ್ನಲ್ಲಿ ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, PM divine ಯೋಜನೆ, ಮಹಿಳಾ ವಿಶ್ವಕಪ್ಪು, ಆಮೇಲೆ ತೀವ್ರ ಬಡತನ ಮುಕ್ತ ರಾಜ್ಯ ಕೇರಳ. ಬರೀ ನಾವು ಆ ಕರೆಂಟ್ ಅಫೇರ್ಸ್ ಅಷ್ಟೇ ಅಲ್ಲ, ಏನು ಹೊಸ ಪ್ಯಾಟರ್ನಲ್ಲಿ ಯಾವ ರೀತಿ ಅದರ ಹಿಂದಿನ information ಬಗ್ಗೆ ಕೂಡ ಪ್ರಶ್ನೆ ಕೇಳ್ತಾರೆ, ಅದು ಕೂಡ ಇರುತ್ತೆ. ಓಕೆ, ಸುದ್ದಿಯಲ್ಲಿರತಕ್ಕಂಥ ಸ್ಥಳಗಳು ಯಾವ್ಯಾವ ನೀವು ಮ್ಯಾಪ್ನಲ್ಲಿ ನೋಡ್ಕೋಬೇಕು. ಕುನಾರ್ ಅಣೆಕಟ್ಟು, ವಗೈ ಅಣೆಕಟ್ಟು, ತೋರ್ಕಾಮ್ ಗಡಿ, ಮನಾಮ್ ಎಲ್ಲಿ, ಮನಾಮ್ ಯಾಕೆ 4ನೇ ಯುವ ಏಷ್ಯನ್ ಕ್ರೀಡಾಕೂಟ ನಡೆದ ಸ್ಥಳ. ತೋರ್ಕಾಮ್ ಗಡಿ ಸುದ್ದಿಯಲ್ಲಿತ್ತು ಯಾಕಂತಂದ್ರೆ ಇದು ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಯುದ್ಧ ಏನಾಗಿತ್ತು ಅದರ ನಡುವಿನ ಒಂದು ಪ್ರಮುಖ ಸಂಪರ್ಕ ಮಾರ್ಗ ಇದು. ವಗೈ ಅಣೆಕಟ್ಟು ಕೂಡ ಸುದ್ದಿಯಲ್ಲಿತ್ತು. ಕುನಾರ್ ಅಣೆಕಟ್ಟು ಅಫ್ಘಾನಿಸ್ತಾನದಲ್ಲಿದೆ, ಇದು ಕೂಡ ಸುದ್ದಿಯಲ್ಲಿತ್ತು. ಇನ್ನು ಕರ್ನಾಟಕದ ಪ್ರಚಲಿತ ಘಟನೆಗಳನ್ನು ನಾವು ನಿಮಗೆ ಸಪರೇಟ್ ಆಗಿ ನೀಡಿರ್ತೀವಿ. ಇಲ್ಲಿ ನೋಡ್ರಿ, ಕರ್ನಾಟಕದ ಪ್ರಚಲಿತ ಘಟನೆ, ಡೀಪ್ ಟೆಕ್ ಡಿಕೇಟ್ ಅನ್ನು ಮುನ್ನಡೆಸಲು ಕರ್ನಾಟಕ 600 ಕೋಟಿ ನಿಧಿಯನ್ನ ಘೋಷಿಸಿದೆ. ಸೊ ಏನು ಡೀಪ್ ಟೆಕ್ಕು, ಯಾಕೆ ಇದನ್ನ AI, machine learning, quantum ಕಂಪ್ಯೂಟಿಂಗ್ನಲ್ಲಿ ಇನ್ನೋವೇಷನ್ಗೋಸ್ಕರ ಈ ಫಂಡನ್ನು, ಸ್ಟಾರ್ಟಪ್ಗಳಿಗೋಸ್ಕರ ಈ ಫಂಡನ್ನು ಮೀಸಲಿಡ್ತಾರೆ. ಆಮೇಲೆ ಪ್ರತಿದಿನ ಒಂದು ಮ್ಯಾಪನ್ನು ಕೊಟ್ಟಿರ್ತೀವಿ, ನಕ್ಷಾಪಥ ಅಂಥೇಳಿ. ಸೊ ಸುಡಾನ್ ಸುದ್ದಿಯಲ್ಲಿದೆ ಅಂತಂದ್ರೆ ಸುಡಾನ್ ಮ್ಯಾಪ್ ಇರುತ್ತೆ. ನೀವು ಇದರಲ್ಲಿ ಏನೇನು ಅಬ್ಸರ್ವ್ ಮಾಡಬೇಕು, ಸುಡಾನ್ನಲ್ಲಿ ಎಷ್ಟೆಷ್ಟು ಪೊಲಿಟಿಕಲ್ ಭಾಗ ಇದೆ, ನಾರ್ತ್ ಸುಡಾನ್ ಇದೆ, ಸೌತ್ ಸುಡಾನ್ ಇದೆ. ನಾರ್ತ್ ಸುಡಾನ್ನ ರಾಜಧಾನಿ ಯಾವುದು? ಜೂಬಾ. ಸೌತ್ ಸುಡಾನ್ ಯಾವುದು? ಇದು ಪ್ರಮುಖವಾದ ಮರುಭೂಮಿಗಳೇನಾದರೂ ಇದೆಯಾ? ಸರೋವರ ನೋಡ್ರಿ, ಲೇಕ್ ನುಬಿಯಾ ಇದೆ. ಇಲ್ಲಿ ವಾಡಿಗಳು ಕಂಡು ಬರ್ತವೆ. ಈ ಮರುಭೂಮಿ ಸರೋವರಗಳು ವಾಡಿ ಹೋವರ್ ಅಂತೇಳಿ ಒಂದು ಕಂಡು ಬರುತ್ತೆ. ಇಲ್ಲಿ ನೈಲ್ ನದಿ ಇದರ ಮೂಲಕ ಪಾಸ್ ಆಗುತ್ತೆ. ಒಂದು ಕಡೆ ಕೆಂಪು ಸಮುದ್ರ ಇದೆ, ಮೇಲೆ Egypt, Libya, Chad, Central African Republic, DRC, Uganda, Kenya, Ethiopia ಮತ್ತು ಇಲ್ಲಿ ಎರಿಟ್ರಿಯಾ ಅನ್ನೋ ಒಂದು ದೇಶದ ಜೊತೆ ಇದು ಗಡಿಯನ್ನು ಹಂಚ್ಕೊಳ್ತಿದೆ. ಸೊ ಮ್ಯಾಪ್ನ ಬಗ್ಗೆ ಕೂಡ ನೀವು ಇಲ್ಲೇ ಇನ್ಮೇಲೆ ಡೈಲಿ ಒಂದೊಂದು ಹೋಮ್ವರ್ಕ್ ಇರುತ್ತೆ, ಮ್ಯಾಪ್ ಹೋಮ್ವರ್ಕು, ಅದನ್ನು ಹಾಕಿರ್ತೀವಿ. ಈಗ ಭಾರತದ ಪ್ರಮುಖ ಬಂದರುಗಳು ಅಂತ ಹೇಳಿ ಅವತ್ತು ಹಾಕಿದ್ರೆ ಪ್ರಮುಖ ಬಂದರುಗಳ ಮ್ಯಾಪ್ಗಳನ್ನು ಕೂಡ ನೀವು ಅವತ್ತು ಓದ್ಕೋಬೇಕು. ಅದಾದ್ಮೇಲೆ ನೀವು ಇದನ್ನೆಲ್ಲ ಸಂಪೂರ್ಣವಾಗಿ ಓದಿ ನೋಟ್ಸ್ ಮಾಡ್ಕೊಂಡ ಮೇಲೆ ನೀವು MCQ ಸೆಕ್ಷನ್ಗೆ ಹೋಗೋದು. MCQನಲ್ಲಿ ಸ್ಟಾರ್ಟ್ ಕ್ವಿಜ್ ಇರುತ್ತೆ. ಇವಾಗ ಏನು ನಾವು ಚರ್ಚೆ ಮಾಡಿದೀವಲ್ಲ, ಬ್ಲ್ಯಾಕ್ ಸ್ಪಾಟ್ ಡೇಟಾಗೆ ಸಂಬಂಧಿಸಿದ ಕೆಳಗಿನ ಎಷ್ಟು ಹೇಳಿಕೆಗಳು ಸರಿಯಾಗಿವೆ, ಇದೆಲ್ಲ ಇಲ್ಲಿ ನಿಮ್ಮ ಪೋಲ್ನ ಲೈವ್ ಪೋಲ್ನ ಮುಖಾಂತರ ನೀವು ಇಲ್ಲಿ ಆನ್ಸರ್ ಮಾಡ್ಬೋದು. ಇಲ್ಲಿ 1 ಮತ್ತು 2 ಮಾತ್ರ, ಸೇವ್ ಅಂಡ್ ನೆಕ್ಸ್ಟ್. ಪ್ರತಿದಿನ ಅವತ್ತಿನ ಕರೆಂಟ್ ಅಫೇರ್ಸ್ ಮೇಲೆ 10 ಪ್ರಶ್ನೆಗಳು ಕೂಡ ಇದರಲ್ಲಿ ನಿಮಗೆ ಅಪ್ಲೋಡ್ ಆಗ್ತವೆ. ಇಲ್ಲಿ ಮೇಲಿನ ಎಲ್ಲವೂ ಆನ್ಸರ್ ಆಗಿತ್ತು.
GSAT 7 6, ಮೇಲಿನ ಎಲ್ಲವೂ ಈಗ ತಾನೇ ಡಿಸ್ಕಸ್ ಮಾಡಿದ್ವಿ. A family of cheetahs in rocky landscape, ಇದರ ಬಗ್ಗೆ ಈ ರೀತಿ 10 ಪ್ರಶ್ನೆಗಳು ನಿಮಗೆ ಪ್ರತಿದಿನದ ಕರೆಂಟ್ ಅಫೇರ್ಸ್ ಮೇಲೆ ನಮ್ಮ ಸಂಕಲ್ಪ ಪಥ ಆ್ಯಪ್ ಮತ್ತು ವೆಬ್ಸೈಟ್ನಲ್ಲಿ ಸಿಗುತ್ತೆ. ಸೊ ಇನ್ನು ಮೇಲೆ ನೀವು ಈ ವೆಬ್ಸೈಟ್ ಹೋಗೋದು ಬೇಕಾಗಿಲ್ಲ, ಯಾವುದೇ ವೆಬ್ಸೈಟ್ ಬೇಕಾಗಿಲ್ಲ. ಕನ್ನಡದಲ್ಲಿ ಕರ್ನಾಟಕ ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಕರೆಂಟ್ ಅಫೇರ್ಸು KEA ಲೆವೆಲ್ನಲ್ಲಿ ನಿಮಗೆ ನಾವು ಉಚಿತವಾಗಿ ಕರೆಂಟ್ ಅಫೇರ್ಸನ್ನು ಮಾಡಿಕೊಳ್ತಾ ಇದ್ದೀವಿ. ಇದೇ ನಮ್ಮ ಮಿಷನ್ ಸಂಕಲ್ಪ. ಈ ಕಾರ್ಯಕ್ರಮದ ಹೆಸರು ಸಂಕಲ್ಪ ಸಮಾಚಾರ. ಸೊ ಎಲ್ಲ ವಿದ್ಯಾರ್ಥಿಗಳು ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇದ್ದೀರಿ, ಸಂಕಲ್ಪ ಸಮಾಚಾರಕ್ಕೆ ಹೋಗಿ ಇವತ್ತಿನ ಕರೆಂಟ್ ಅಫೇರ್ಸ್ ಡಾಕ್ಯುಮೆಂಟು ಅಂದರೆ ನಿನ್ನೆದು ನವೆಂಬರ್ 3ದು 4ಕ್ಕೆ ಅಪ್ಲೋಡ್ ಆಗುತ್ತೆ, 4ರದು 5ಕ್ಕೆ ಅಪ್ಲೋಡ್ ಆಗುತ್ತೆ, ವಿತ್ 10 MCQs upload ಆಗುತ್ತೆ. ಸೊ ಇದನ್ನ ನೀವು ಪ್ರಯೋಜನವನ್ನು ಪಡೆದುಕೊಳ್ಳ್ರಿ. ಇಲ್ಲಿ ನೋಡ್ರಿ, ಐದನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ಯಾವುದಾಗಿತ್ತು? A family of cheetahs in rocky landscape ವರ್ಣಚಿತ್ರವನ್ನ ಯಾರು ರಚಿಸಿದ್ದಾರೆ? Manjusha Baswan, Jamshed Baswan, Abdul Samad, Mir Sayyid Ali. Yes, once again ಇಲ್ಲಿ ಸರಿಯಾದ ಉತ್ತರ ಯಾವುದಾಗಬೇಕಾಗಿತ್ತು? ಜಮ್ಶೆಡ್ ಬಾಸ್ವಾನ್. ದಸವಂತ, ಬಾಸ್ವಾನು, ಖುಸ್ರು, ಫಾರೂಕ್ ಬೇಗು ಇವರೆಲ್ಲ ಅಕ್ಬರ್ನ ಕಾಲದ ಚಿತ್ರಕಾರರು. ಈ ಜಮ್ಶೆಡ್ ಬಾಸ್ವಾನ್ 16ನೇ ಶತಮಾನದಲ್ಲಿ ಒಂದು ಮಿನಿಯೇಚರ್ ಪೇಂಟಿಂಗ್ ಮಾಡಿದ್ದ ಅಂತೇಳಿ ಹೇಳಲಾಗುತ್ತೆ. ಏನದು? A family of cheetahs in rocky landscape. ನಾಳೆ ಈ ಪ್ರಶ್ನೆ ನಿಮ್ಗೆ GS ಪೇಪರಲ್ಲಿ ಹಿಸ್ಟ್ರಿ ಪ್ರಶ್ನೆ ಅಂತೇಳಿ ಬಂದ್ಬಿಡುತ್ತೆ. ನೀವು ಸರ್ ಇದನ್ನು ಹೇಳೇ ಇಲ್ವಲ್ಲ, ಇದು ಇಂಪಾರ್ಟೆಂಟ್ ಇರಲಿಲ್ಲ, ಬಟ್ ಕರೆಂಟ್ ಅಫೇರ್ಸ್ ಅಲ್ಲಿ ಬಂದಿದೆ, ಇದು ಇಂಪಾರ್ಟೆಂಟ್. ಈಗ ಹೆಂಗೆ ವಿಧಿ 3 ಬಹಳ ಇಂಪಾರ್ಟೆಂಟ್ ಆಯ್ತಲ್ಲ, ಹಾಗೆ ಇದು ಕೂಡ ಇಂಪಾರ್ಟೆಂಟ್. ಮೊಘಲರ ಚಿಕನಿ ಚಿತ್ರಕಲೆ ಬಗ್ಗೆ ಸ್ವಲ್ಪ ನೀವು ಅಧ್ಯಯನ ಮಾಡಿಕೊಳ್ಬೇಕು. ಮುಂದಿನ ಪ್ರಶ್ನೆ, ಯುನೆಸ್ಕೋ ಗ್ಯಾಸ್ಟ್ರೋನಮಿ ಕ್ರಿಯೇಟಿವ್ ಸಿಟಿ ಎಂದು ಇತ್ತೀಚೆಗೆ ಘೋಷಿಸಲಾದ ಭಾರತೀಯ ನಗರ ಯಾವುದು? ಯುನೆಸ್ಕೋ ಗ್ಯಾಸ್ಟ್ರೋನಮಿ ಕ್ರಿಯೇಟಿವ್ ಸಿಟಿ ಎಂದು ಇತ್ತೀಚೆಗೆ ಘೋಷಿಸಲಾದ ಭಾರತದ ನಗರ ಯಾವುದು? ಹೈದರಾಬಾದ್, ಲಖನೌ, ವಾರಣಾಸಿ, ಜೈಪುರ್. ರೀಸೆಂಟಾಗಿ ಯಾವ ನಗರವನ್ನ, ಪಾಕಶಾಸ್ತ್ರ ಅಂತಂದ್ರೇನು, ಭೋಜನ ಚೆನ್ನಾಗಿರಬೇಕಲ್ಲಿ, ಆಹಾರ ಚೆನ್ನಾಗಿರಬೇಕು. ಲಕ್ನೋ ಅಂತಂದ್ರೆ ನಾನ್ ವೆಜ್ಗೆ ಭಾಳ ಫೇಮಸ್ಸು, ಕಲ್ಮಿ ಕಬಾಬು, ಆ ಕಬಾಬು ಅಂತೇಳಿ ಸಿಕ್ಕಾಪಟ್ಟೆ ಆಹಾರ ಇದೆ. ಆಹಾರದ ಬಗ್ಗೆ ಅಧ್ಯಯನ ನಡೆಯುತ್ತೆ, ಇನೋವೇಷನ್ ನಡೆಯುತ್ತೆ. ಸೊ ಹೀಗಾಗಿ ಲಕ್ನೋವನ್ನ ಕ್ರಿಯೇಟಿವ್ ಸಿಟಿ ಅಂತೇಳಿ ಡಿಕ್ಲೇರ್ ಮಾಡಿದ್ದಾರೆ. ಇಲ್ಲಿ ನೋಡ್ರಿ, ಲಕ್ನೋವನ್ನ ಯುನೆಸ್ಕೋ ಗ್ಯಾಸ್ಟ್ರೋನಮಿ ಸೃಜನಶೀಲ ನಗರ ಅಂತೇಳಿ ಘೋಷಣೆ ಮಾಡಲಾಗಿದೆ. ಎಸ್, ಇದು ಎರಡನೇ ಭಾರತೀಯ ನಗರ ಗ್ಯಾಸ್ಟ್ರೋನಮಿಕ್ ಪಾಕಶಾಸ್ತ್ರಕ್ಕೆ ಆಗಿದ್ದು. ಒಟ್ಟು ಯುನೆಸ್ಕೋ ಕ್ರಿಯೇಟಿವ್ ಸಿಟೀಸ್ ನೆಟ್ವರ್ಕ್ ಅಂತ ಬರುತ್ತೆ. 2004ರಲ್ಲಿ ಇದನ್ನ ಯುನೆಸ್ಕೋ ಶುರು ಮಾಡಿತ್ತು. ಸೃಜನಶೀಲ ನಗರಗಳ ಬಗ್ಗೆ ಇದು ಪಟ್ಟಿ ಮಾಡುತ್ತೆ. ಒಟ್ಟು ಭಾರತದ 9 ನಗರಗಳು ಈ ಸೃಜನಶೀಲ ನಗರಗಳ ಪಟ್ಟಿಯಲ್ಲಿದೆ.
ಮೊದಲ ಸೃಜನಶೀಲ ನಗರ ಕ್ರಿಯೇಟಿವ್ ಸಿಟಿ ಜೈಪುರ 2015ರಲ್ಲಿ ಕರಕುಶಲ ವಸ್ತು ಮತ್ತು ಜಾನಪದ ಕಲೆಗೆ, ವಾರಣಾಸಿ ಸಂಗೀತಕ್ಕೆ, ಚೆನ್ನೈ ಸಂಗೀತಕ್ಕೆ, ಮುಂಬೈ ಚಲನಚಿತ್ರಕ್ಕೆ, ಹೈದರಾಬಾದು ಪಾಕಶಾಸ್ತ್ರಕ್ಕೆ. ಗ್ಯಾಸ್ಟ್ರೋನಮಿಗೆ ಫಸ್ಟು ಹೈದರಾಬಾದು, ಶ್ರೀನಗರ ಮತ್ತೊಮ್ಮೆ ಕರಕುಶಲ ವಸ್ತುಗಳು ಜಾನಪದ, ಗ್ವಾಲಿಯರು ಸಂಗೀತ, ಕೋಜಿಕೋಡು ಸಾಹಿತ್ಯ, ಲಕ್ನೋ 2025 ಪಾಕಶಾಸ್ತ್ರ. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡವು 2025ರಲ್ಲಿ ನವಿ ಮುಂಬೈನಲ್ಲಿ ದಕ್ಷಿಣ ಆಫ್ರಿಕಾವನ್ನು ಸೋಲಿಸುವ ಮೂಲಕ ತಮ್ಮ ಮೊದಲ ICC ಮಹಿಳಾ ಏಕದಿನ ವಿಶ್ವಕಪ್ ಅನ್ನು ಗೆದ್ದುಕೊಂಡಿತು. ಶಫಾಲಿ ವರ್ಮಾ ಪಂದ್ಯ ಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು. ದೀಪ್ತಿ ಶರ್ಮಾ ಟೂರ್ನಿ ಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು. ಭಾರತದ ಮಹಿಳಾ ಕ್ರಿಕೆಟ್ ತಂಡದ ನಾಯಕಿ ಶಫಾಲಿ ವರ್ಮಾ. ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತ ಸಾಕಷ್ಟು ಪ್ರಶ್ನೆಗಳು ಕೂಡ ಬರ್ತಿರ್ತವೆ. ಎಸ್, ಅಲ್ ರೈಟ್. ಇಡೀ ಭಾರತನೇ ಹೆಮ್ಮೆ ಪಡುವಂತ ಒಂದು ಸಮಯ ಬಂದಿತ್ತು. 83ರಲ್ಲಿ ಕಪಿಲ್ ದೇವ್, 2007ರಲ್ಲಿ MS Dhoni, 2011ರಲ್ಲಿ MS Dhoni, 2024ರಲ್ಲಿ ರೋಹಿತ್ ಶರ್ಮಾ. 4 ವಿಶ್ವಕಪ್ ಗೆದ್ದಿದ್ವಿ ನಾವು. ಮಹಿಳೆಯರ ವಿಭಾಗದಲ್ಲಿ 2 ಸರ್ತಿ ಫೈನಲ್ಗೆ ಹೋಗಿದ್ವಿ, ಆದರೆ ಗೆಲ್ಲಕ್ಕಾಗಿರಲಿಲ್ಲ. ಈ ಬಾರಿ ಸೌತ್ ಆಫ್ರಿಕಾ, ದಕ್ಷಿಣ ಆಫ್ರಿಕಾವನ್ನು ಸೋಲಿಸಿ ಭಾರತ ಮಹಿಳೆಯರ ಕ್ರಿಕೆಟ್ ವಿಶ್ವ ಚಾಂಪಿಯನ್ ಆಗಿದೆ. ಕರೆಕ್ಟು. ಶಫಾಲಿ ವರ್ಮಾ ಮೊದಲಿಗೆ ಆಯ್ಕೆ ಮಾಡಿರಲಿಲ್ಲ ಶಫಾಲಿ ವರ್ಮಾನನ್ನ. ಆದರೆ ನಾಕೌಟ್ನಲ್ಲಿ ನಮ್ಮ ಓಪನರ್ಗೆ ಇಂಜುರಿ ಆದಾಗ ಶಫಾಲಿ ವರ್ಮಾ ನಾಕೌಟ್ನಲ್ಲಿ ಬಂದು ಫೈನಲ್ನಲ್ಲಿ ಇವರು ಪಂದ್ಯ ಶ್ರೇಷ್ಠ, 2 ವಿಕೆಟು ತಗೊಳ್ತಾರೆ, ಸಾಕಷ್ಟು ರನ್ಗಳನ್ನು ಕೂಡ ಹೊಡಿತಾರೆ, ಇದು ಕರೆಕ್ಟು. ದೀಪ್ತಿ ಶರ್ಮಾ ಟೂರ್ನಿ ಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು, ಕರೆಕ್ಟು. ಭಾರತದ ಮಹಿಳಾ ಕ್ರಿಕೆಟ್ ತಂಡದ ನಾಯಕಿ ಶಫಾಲಿ ವರ್ಮಾ ಅಲ್ಲ. ಯಾರು? ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರ ನೀಡ್ರಿ ನೋಡೋಣ. ಭಾರತದ ಮಹಿಳಾ ಕ್ರಿಕೆಟ್ ತಂಡದ ನಾಯಕಿ ಯಾರು? ಹರ್ಮನ್ ಪ್ರೀತ್ ಕೌರ್. ವಿಶ್ವಕಪ್ ಗೆದ್ದ ಮೊದಲ ನಾಯಕಿಯವರು. ಸೊ ಇಲ್ಲಿ 3 ಸ್ಟೇಟ್ಮೆಂಟ್ ಸರಿಯಾಗಿದೆ, 3 ಹೇಳಿಕೆ ಸರಿಯಾಗಿದೆ ಹಾಕಬೇಕು. ಮುಂದಿನ ಪ್ರಶ್ನೆ, ಇಂಟಿಗ್ರೇಟೆಡ್ ಸೊಹರಾ ಟೂರಿಸ್ಟ್ ಸರ್ಕ್ಯೂಟ್ ಯಾವ ಯೋಜನೆ ಅಡಿಯಲ್ಲಿ ಜಾರಿಗೆ ಬರುತ್ತಿದೆ? ಪ್ರಸಾದ್ ಯೋಜನೆ, ಸ್ವದೇಶ ದರ್ಶನ ಯೋಜನೆ, PM divine ಯೋಜನೆ, ಅಮೃತ್ ಯೋಜನೆ. ಎಸ್, ಇನ್ನು ಸಾಕಷ್ಟು ಜನ ವಿದ್ಯಾರ್ಥಿಗಳು ಲೈಕ್ ಬಟನ್ ಅನ್ನ ಪ್ರೆಸ್ ಮಾಡಿಲ್ಲ. ಸೊ ತರಗತಿಗಳು ಇಷ್ಟ ಆಗ್ತಿದ್ರೆ ಲೈಕ್ ಬಟನ್ ಅನ್ನ ತಪ್ಪದೇ ಪ್ರೆಸ್ ಮಾಡಿ. ನಿಮ್ಮ ಲೈಕು, ನಿಮ್ಮ ಸಬ್ಸ್ಕ್ರೈಬು ನಮಗೆ ಬಹಳ ಬೆಂಬಲವನ್ನು ನೀಡ್ತವೆ, ನಿಮ್ಮ ಒಂದು ಕಾಣಿಕೆ ಇದ್ದಂಗವು. ಸೊ ಅದನ್ನು ಒತ್ತೋದನ್ನು ಮರಿಬೇಡಿ. ಮತ್ತು ಸಂಕಲ್ಪ ಸಮಾಚಾರಕ್ಕೆ ಇವತ್ತೇ ಫ್ರೀಯಾಗಿ ಸೇರಿಕೊಳ್ಳಿ, ಡೈಲಿ ಪ್ರಾಕ್ಟೀಸ್ ಮಾಡಿರಿ, ನೆಕ್ಸ್ಟ್ ಎಕ್ಸಾಮನ್ನು ಕ್ರ್ಯಾಕ್ ಮಾಡಿ. ಓಕೆ, ಇದಕ್ಕೆ ಸರಿಯಾದ ಉತ್ತರ ಯಾವುದಾಗಬೇಕು? PM divine ಯೋಜನೆ. ಇಲ್ಲಿದೆ ನೋಡ್ರಿ, PM divine ಯೋಜನೆ ಅಡಿಯಲ್ಲಿ ಸಂಯೋಜಿತ ಸೋಹರ ಪ್ರವಾಸೋದ್ಯಮ ಸರ್ಕ್ಯೂಟ್. ಯಾವ ಇಲಾಖೆ ಇದನ್ನ ಜಾರಿಗೆ ತರ್ತಾ ಇದೆ? ಈಶಾನ್ಯ ಪ್ರದೇಶದ ಅಭಿವೃದ್ಧಿ ಸಚಿವಾಲಯ.
North East Development Ministry. ಈ PM divine ಯೋಜನೆ 2022-23ರಲ್ಲಿ ಘೋಷಣೆ ಮಾಡಲಾಗಿತ್ತು. 100% ಸೆಂಟ್ರಲಿ ಫಂಡೆಡ್. ಇದು ಇನ್ಫ್ರಾಸ್ಟ್ರಕ್ಚರ್ ಮತ್ತು ಸೋಷಿಯಲ್ ಸ್ಕೀಮ್ಸ್ಗಳಿಗೆ ಹಣಕಾಸನ್ನು ಒದಗಿಸ್ತದೆ. ಇದು PM divine ಯೋಜನೆಯ ಅಡಿಯಲ್ಲಿ ಈ ಸೊಹರಾ ಪ್ರವಾಸೋದ್ಯಮ ಸರ್ಕ್ಯೂಟ್ ಅನ್ನ ಸ್ಥಾಪಿಸಲಾಗಿದೆ ಮೇಘಾಲಯದಲ್ಲಿ. ಸೊ ಇವೆಲ್ಲ ವಿಷಯಗಳು ನಿಮಗೆ ಗೊತ್ತಿರಬೇಕು. ಈ ಡಾಕ್ಯುಮೆಂಟ್ ನೀವು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ಮಾಡ್ಕೊಳ್ಳೋದು ಬೇಡ. ಇದರಿಂದ ಡೈಲಿ ನಿಮ್ದೊಂದು ಕರೆಂಟ್ ಅಫೇರ್ಸ್ ಬುಕ್ ಮಾಡ್ರಿ, ಅದರಲ್ಲೇ ಡೈಲಿ ಡೈಲಿ ನೀವು ಏನೇನಿದೆ ಅದನ್ನು ಬರ್ಕೊಳ್ತಾ ಹೋಗ್ಬಿಡ್ರಿ. ಓಕೆ, ಮುಂದಿನ ಪ್ರಶ್ನೆ, ಸಂವಿಧಾನದ ವಿಧಿ 3 ನಾನು ಹೇಳದ್ನಲ್ಲ, ನವೆಂಬರ್ 1, ಅದಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಪಾಲಿಟಿಯಿಂದ ಪ್ರಶ್ನೆ ಬರುತ್ತೆ. ಸಂವಿಧಾನದ ವಿಧಿ 3ರ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಸಂಸತ್ತು ಅಸ್ತಿತ್ವದಲ್ಲಿರುವ ರಾಜ್ಯಗಳ ಹೆಸರನ್ನು ಬದಲಾಯಿಸಬಹುದು. ಅಸ್ತಿತ್ವದಲ್ಲಿರುವ ರಾಜ್ಯಗಳ ಪ್ರದೇಶ ಮತ್ತು ಗಡಿಗಳನ್ನು ಸಂಸತ್ತು ಬದಲಾಯಿಸಬಹುದು. ಸರಿಯಾದ ಆಯ್ಕೆ ಯಾವುದು? ಹೇಳಿಕೆ 1 ತಪ್ಪಾಗಿದೆ, ಹೇಳಿಕೆ 2 ಸರಿಯಾಗಿದೆ, ಹೇಳಿಕೆ 1 ಸರಿಯಾಗಿದೆ, ಹೇಳಿಕೆ 2 ತಪ್ಪಾಗಿದೆ, ಎರಡೂ ಸರಿಯಾಗಿದೆ, ಎರಡೂ ತಪ್ಪಾಗಿದೆ. ಈಗ ತಾನೇ ನಾನು ವಿಧಿ 3ರ ಬಗ್ಗೆ ಚರ್ಚೆ ಮಾಡಿದೆ ಭಾಗ 1ರಲ್ಲಿ. ವಿಧಿ 2 ಬೇರೆ ಪ್ರದೇಶಗಳನ್ನು ಭಾರತಕ್ಕೆ ಸೇರ್ಪಡೆ ಮಾಡಿಕೊಳ್ಳೋದ್ರ ಬಗ್ಗೆ ಮಾತಾಡಿದ್ರೆ, ವಿಧಿ 3 ಅಸ್ತಿತ್ವದಲ್ಲಿರ್ತಕ್ಕಂಥ ರಾಜ್ಯಗಳ ಗಡಿಗಳನ್ನು ಮರುಹೊಂದಾಣಿಕೆ ಮಾಡೋದು, ನಾಮ ಅಥವಾ ಹೆಸರು ಚೇಂಜ್ ಮಾಡೋದು, ಇದನ್ನೆಲ್ಲ ಅಧಿಕಾರವನ್ನು ಭಾರತದ ಸಂಸತ್ತಿಗೆ ಕೊಡುತ್ತೆ. ಆದರೆ ಈ ಬಿಲ್ಲು ಸಂಸತ್ನಲ್ಲಿ ಪಾಸ್ ಆಗಬೇಕು, ರಾಷ್ಟ್ರಪತಿಯ ಪೂರ್ವಾನುಮತಿ ಇರಬೇಕು, ರಾಜ್ಯ ವಿಧಾನಸಭೆಗೆ ಏನು ಮಾಡಬೇಕು, ಪರಿಶೀಲನೆಗೆ ಕಳಿಸಲ್ಪಡಬೇಕು. ಆದರೆ ಸಂಸತ್ತು ಅದಕ್ಕೆ ಬದ್ಧವಾಗಿರಲ್ಲ. ಸೊ ಎರಡೂ ಕೂಡ ಇಲ್ಲಿ ಸರಿಯಾಗಿದೆ. So C is the right answer here. ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಟೋರ್ಖಾಮ್ ಗಡಿ ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವಿನ ವ್ಯಾಪಾರಿ ಮಾರ್ಗವಾಗಿದೆ. ಇದು ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಗಡಿಯಲ್ಲಿದೆ. ಯಾವುದು ಸರಿಯಾದ ಉತ್ತರ? ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವೆ ಇದೆಯಾ ಅಥವಾ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ನಡುವೆ ಇದೆಯಾ ಟೋರ್ಕಾಮ್ ಗಡಿ? ಈಗ ತಾನೇ ನಾವು ಡಿಸ್ಕಸ್ ಮಾಡಿದ್ವಿ, ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಯುದ್ಧ ನಡೀತಾ ಇದೆ ಅಂತೇಳಿ ಕರೆಂಟ್ ಅಫೇರ್ಸ್ ಅಲ್ಲಿ ಇದೆ. ನಾಳೆ ನೀವು ಟೋರ್ಕಾಮ್ ಎಲ್ಲಿದು, ಎಲ್ಲಿ ನಾನು ಕೇಳೇ ಇಲ್ಲ, ಕರೆಂಟ್ ಅಫೇರ್ಸಲ್ಲೂ ಬಂದಿಲ್ಲ ಅಂತ ಹೇಳಬಾರ್ದು. ಕರೆಂಟ್ ಅಫೇರ್ಸಲ್ಲಿ ಯಾವ ವಿಷಯಗಳು ಬರ್ತವೆ ಅದರ ಜಾಗ್ರಫಿಕಲ್ ಮತ್ತು ಹಿಸ್ಟ್ರಿಕಲ್ ಅನಾಲಿಸಿಸ್ ಮಾಡಬೇಕು ನೀವು. ಅಂದಾಗ ಮಾತ್ರ ರೀಸೆಂಟ್ ಟ್ರೆಂಡ್ ಪ್ರಕಾರ ನೀವು ಕರೆಂಟ್ ಅಫೇರ್ಸನ್ನು ಕ್ರ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ. ಅರ್ಥ ಆಯ್ತಾ? ಬ್ಯಾಕ್ ಟ್ರ್ಯಾಕಿಂಗ್ ಮಾಡಬೇಕು ಕರೆಂಟ್ ಅಫೇರ್ಸನ್ನು. ಬ್ಯಾಕ್ ಟ್ರ್ಯಾಕಿಂಗ್, ಇದು ಎದಕ್ಕೆ ಸಂಬಂಧಪಟ್ಟಿದೆ, ಎಲ್ಲಿ ಇಂಪಾರ್ಟೆಂಟ್ ಆಗ್ಬೋದು, ಮ್ಯಾಪ್ನಲ್ಲಿ ಎಲ್ಲಿ ಬರುತ್ತೆ, ಇದ್ರದ್ದು ಏನಾದರೂ ಹಿಸ್ಟ್ರಿ ಇದೆಯಾ, ಇವನ್ನೆಲ್ಲ ಕೂಡ ನೀವು ಯೋಚನೆ ಮಾಡೋಕ್ಕೆ ಶುರು ಮಾಡಬೇಕು. ಟೋರ್ಕಾಮ್ ಗಡಿ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಮಧ್ಯದಲ್ಲಿ ಡುರಾಂಡ್ ರೇಖೆ ಏನಿದೆ, ಡುರಾಂಡ್ ರೇಖೆಯಲ್ಲಿ ಕಂಡು ಬರುತ್ತೆ. ಸೊ ಹೇಳಿಕೆ 1 ಸರಿಯಾಗಿ ಸರಿ, ಹೇಳಿಕೆ 1 ತಪ್ಪಾಗಿದೆ, 2 ಸರಿಯಾಗಿದೆ. ಮುಂದಿನ ಪ್ರಶ್ನೆ, ಸುಡಾನ್ ಉತ್ತರ ಭಾಗದಲ್ಲಿ ನೈಲ್ ನದಿ ಮತ್ತು ಕೆಂಪು ಸಮುದ್ರದ ನಡುವೆ ಕಂಡುಬರುವ ಮರುಭೂಮಿ ಯಾವುದು? ಇವಾಗ ತಾನೇ ನಾವು ಮ್ಯಾಪ್ನಲ್ಲೂ ಕೂಡ ಚರ್ಚೆ ಮಾಡಿದ್ವಿ. ಯಾವ ಮರುಭೂಮಿ ಕಂಡು ಬರುತ್ತೆ?
ಯಾವ ಮರುಭೂಮಿ ಕಂಡು ಬರುತ್ತೆ? ನ್ಯೂಬಿಯನ್ ಮರುಭೂಮಿ ಕಂಡು ಬರುತ್ತೆ. ಸುಡಾನ್ ಮತ್ತು ಎರಿಟ್ರಿಯಾ ದೇಶಗಳಲ್ಲಿ ಕಂಡು ಬರುತ್ತೆ, ಅಥವಾ ನೈಲ್ ನದಿ ಮತ್ತು ಕೆಂಪು ಸಮುದ್ರದ ಮಧ್ಯೆ ಕಂಡು ಬರುತ್ತೆ ಅಂತೇಳಿ ಕೂಡ ನಾವು ಇದನ್ನ ಹೇಳಬಹುದು. So these are the 10 questions for the day. So ನಾಳೆಯಿಂದ ಸಾಧ್ಯ ಆದರೆ ನಾನು ಸೆಷನ್ ಮಾಡ್ತೀನಿ. ನಾನು ಸೆಷನ್ ಮಾಡಿಲ್ಲ ಅಂತಂದ್ರೆ ನೀವೇ ಹೋಗಿ ಆ್ಯಪ್ನಲ್ಲಿ, ವೆಬ್ಸೈಟ್ನಲ್ಲಿ ಈ ಕರೆಂಟ್ ಅಫೇರ್ಸನ್ನು ಓದಿ ಡೈಲಿ 10 ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕು. ಅಲ್ರೈಟ್, ನಮ್ಮ ಸಂಕಲ್ಪ ಪಥ ಇರೋದೇ ನಿಮಗೆ ಸಾಧ್ಯ ಆದಷ್ಟು ನಾವು ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಉಚಿತವಾಗಿ ನಾವು ಸಾಕಷ್ಟು ವಿಷಯಗಳನ್ನು ನಿಮಗೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಜೊತೆಗೆ ನಮ್ಮ FDA SDA batch course ಕೂಡ ನಿನ್ನೆಯಿಂದ ಆರಂಭ ಆಗಿದೆ. ಈ ಬ್ಯಾಚ್ ಕೋರ್ಸನ್ನು ಕೂಡ ನೀವು ಜಾಯಿನ್ ಆಗಬಹುದು. ಇದರಲ್ಲಿ ನಾನು ನಿಮಗೆ ಇತಿಹಾಸ, ಮಾನಸಿಕ ಸಾಮರ್ಥ್ಯ ಮಾಡಿದ್ರೆ ಶರಣು ಬಾಗೂರು ಸರ್ ಸಂವಿಧಾನ, ಶ್ರೀಧರ್ ಬಿರಾದರ್ ಸರ್ ಭೂಗೋಳಶಾಸ್ತ್ರ, ನಂದನ್ ಸರ್ ಪರಿಸರ ಮತ್ತು ಕರೆಂಟ್ ಅಫೇರ್ಸು, ಅಜಿತ್ ಸರ್ ಅರ್ಥಶಾಸ್ತ್ರ, ಅರ್ಜುನ್ ಪಾಲಿ ಸರ್ ಸಮೀಕ್ಷೆ, ಶ್ರೀಧರ್ ಸರ್ ನಿಮಗೆ ಭೂ ಸುಧಾರಣೆ, ಸಹಕಾರ, ಆಮೇಲೆ ಲ್ಯಾಂಡ್ ರಿಫಾರ್ಮ್ಸ್ ಅಂತ ವಿಶೇಷ ವಿಷಯಗಳನ್ನು ಕೂಡ ಮಾಡ್ತಾರೆ. ಸೈನ್ಸ್ಗೆ ಶ್ರೀಕಾಂತ್ ಸರು, ರವಿಕಾಂತ್ ಸರ್, ಮಹೇಶ್ ಸರು. ಪೇಪರ್ 1ಗೆ ಇಂಗ್ಲೀಷ್ನಲ್ಲಿ ಅದ್ಭುತವಾದಂಥ ಶಿಕ್ಷಕರು ಶಿವಕುಮಾರ್ ಸರು, ಸುಂದರೇಶ್ ಸರು ಮತ್ತು ಗೌರಿಶಂಕರ್ ಸರ್ ಮಾಡ್ತಾರೆ. ಸೊ ನೀವು ಇಲ್ಲಿ ಈ ಸ್ಕ್ಯಾನರ್ ಕೋಡನ್ನು ನೀವು ಸ್ಕ್ಯಾನ್ ಮಾಡಿದ್ರೆ ನೀವು ಜಾಯ್ನ್ ಆಗ್ಬೋದು. ಆದರೆ ಎಲ್ಲಕ್ಕಿಂತ ಇಂಪಾರ್ಟೆಂಟು ಸಂಕಲ್ಪ ಪಥ, ಸಂಕಲ್ಪ ಸಮಾಚಾರ ಸರಣಿ ಏನಿದೆ, ಡೈಲಿ ಕರೆಂಟ್ ಅಫೇರ್ಸ್ ಮತ್ತು MCQ ಇವತ್ತಿನಿಂದ ಆರಂಭ ಆಗಿದೆ. ನವೆಂಬರ್ 3ರ MCQ ಮತ್ತು ಕರೆಂಟ್ ಅಫೇರ್ಸ್ ನೋಟ್ಸು ನಮ್ಮ ಆ್ಯಪ್ನಲ್ಲಿ ಲಭ್ಯ ಇದೆ. ಸೊ ನೀವು ಇನ್ಮೇಲೆ ಡೈಲಿ ಕರೆಂಟ್ ಅಫೇರ್ಸನ್ನು ಓದ್ತೀರಿ, ಓದಬೇಕು. ಓದಿದರೆ ಮಾತ್ರ ನೀವು ಮುಂದೆ ಬರ್ತಕ್ಕಂಥ ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಸಿದ್ಧರಾಗ್ತೀರಿ. Sankalpa Samachara is a free initiative, ನಿಮಗೋಸ್ಕರ ತಂದಿರತಕ್ಕಂಥ ಫ್ರೀ ಇನಿಷಿಯೇಟಿವ್. ನೀವು ಕೂಡ ಇದಕ್ಕೆ ಜಾಯ್ನ್ ಆಗ್ರಿ, ನಿಮ್ಮ ಎಲ್ಲ ಗೆಳೆಯರಿಗೂ ಕೂಡ ಹೇಳ್ರಿ. ಈ ರೀತಿ daily current affairs notes, MCQ ಇದೆ, ಇದನ್ನು ಡೈಲಿ ಫಾಲೋ ಮಾಡಿರಿ. ಡೈಲಿ 10-15 ನಿಮಿಷ ಇದಕ್ಕೆ ಮೀಸಲಾಗಿಬಿಡ್ರಿ. ಕರೆಂಟ್ ಅಫೇರ್ಸು ಎಲ್ಲ ಬೇರೆ ಬೇರೆ ವೆಬ್ಸೈಟ್ ಹೋಗೋದಕ್ಕಿಂತ ಎಲ್ಲ ಮಾಹಿತಿಯನ್ನು ನಿಮಗೆ ತಿಳಿಯುವಂತೆ ಕನ್ನಡದಲ್ಲಿ ಸಂಪೂರ್ಣವಾಗಿ ಡೀಟೇಲ್ಡ್ ಆಗಿ ನಾವಿಲ್ಲಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತಿದ್ದೀವಿ. ಹಾಗಿದ್ರೆ ಇವತ್ತಿಗೆ ಸಾಕು. ಮತ್ತೆ ನಾಳೆ ಆಧುನಿಕ ಭಾರತದ ಇತಿಹಾಸ MCQ ತರಗತಿಯ ಜೊತೆಗೆ ಇದೇ ಸಮಯಕ್ಕೆ ರಾತ್ರಿ 10 ಗಂಟೆಗೆ ಸಂಕಲ್ಪ ಪಥ MCQ ಅಭ್ಯಾಸ ಸರಣಿಯನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಕೂಡ ಧನ್ಯವಾದಗಳು. ಶುಭ ದಿನ. Bye, take care, good night, ಶುಭರಾತ್ರಿ, ಶಬ್ಬೆ.